ಹರೇ ಶ್ರೀನಿವಾಸ. ಜಗನ್ನಾಥದಾಸರಿಂದ ರಚಿತವಾದಂತಹ ಸುಳಾದಿ. ದುರಿತವನ ಕುಟಾರಿ ದುರ್ಜನ ಕುಲವೈರಿ ಶರಣಾಗತ ವಜ್ರ ಪಂಜರ ಕುಂಜರ ವರ ಸಂರಕ್ಷಕ ಜನ್ಮ ಮರಣರಹಿತ ಮಹಿತ ಪರಮ ಕರುಣಾ ಸಿಂಧು ಭಕ್ತ ಬಂಧು ಸ್ವರತ ಸ್ವತಂತ್ರ ಜಗದ್ಭರಿತ ಚಿತ್ಸಕಪೂರ್ಣ ಹರಿಯಕ್ಷರಾಕ್ಷರ ಪುರುಷೋತ್ತಮ ಉರಗ ಶಯನ ವೈಕುಂಠ ವರಮಂದಿರ ಚಂದಿರ ತರುಣಿ ಕೋಟಿ ಸಂಕಾಶ ವಿಮಲ ಕೇಶ ದುರದೊಳಗರ್ಜುನನ ತೊರಗ ನಡೆಸಿದ ಸಂಗರ ಭಯಂಕರ ಲೋಕೈಕ ಧೀರ ಸ್ಮರಣೆ ಮಾತ್ರದಿ ಅಜ ಮಿಳಗೆ ಮುಕ್ತಿಯ ನಿತ್ಯ ಆರಿದೇನೋ ನೀಯಮ್ಮ ಪೊರೆಬೋದಕ್ಕೆ ಸರ್ವ ಕಾಮದ ಜಗನ್ನಾಥ ವಿಠಲ ಭಕ್ತ ಪರಿಪಾಲಕನೆಂಬ ಬಿರುದು ನಿನ್ನದಲ್ಲದೆ. ವಿಧಿಪಿತ ನೀನಲ್ಲದೆ ನಿಧಿಪತಿಗಳು ಉಂಟೆ ಸದನಾನಾಗಿ ಇಪ್ಪ ನಿನ್ನ ದಾಸರಿಗಾಗಿ ಮಧುಸೂದನ ಜಗನ್ನಾಥ ವಿಠಲರೇಯ ನಿಧನ ನೆನೆಸಿಕೊಂಡೆ ನಿನ್ನ ದ್ವೇಷಿಗಳಿಗೆ. ಮೂರು ಲೋಕ ಸ್ವಾಮಿ ಸರ್ವಜ್ಞ ಸುಖಪೂರ್ಣ ಪ್ರೇರಕ ಸಾಕ್ಷಿ ಕಾರಣ ಕಾರ್ಯ ದೋಷ ವಿದೂರ ಸದ್ಗುಣ ಸಾಂದ್ರ ಸುಜನಾಂಬುಧಿ ಚಂದ್ರ ಭಾರ ಕರ್ತನೆ ಜಗಕ್ಕೆ ನೀನೀರೆಯಮ್ಮ ಮನೋರಥವ ಸಲ್ಲಿಸುವುದೇನಾಶ್ಚರ್ಯವೋ. ಕ್ರೂರ ಮಾನವರ ಸಂಹಾರ ಮಾಡಿಸು ಗುರು ಮಾರುತನಿಂದ ಶೀಘ್ರನಾಗಿ ನೀರಕ್ಷಿಸೆಂದು ಪ್ರಾರ್ಥಿಸುವ ಭೂರಿ ಭಕ್ತರಿಗೆ ಭೂರಿ ಸಾರ ಭಾಗ್ಯವನ್ನಿತ್ತು ನೀರಕ್ಷಿಸನುದೀನ ಶೂರ ಜಗನ್ನಾಥ ವಿಠಲ ನೀನಲ್ಲದಿರುವ ಭಕ್ತರ ಕಾವ ಕರುಣಿಗಳ ಜಗದೀ. ಪಿತನಿಂದ ನೊಂದ ಪ್ರಹ್ಲಾದನ ಕಾಯಿದೆ ದೇವತೆಗಳಿಗೆ ಬಂದ ಭಯ ಪರಿಹರಿಸಿ ದಯದಿ ದ್ರೌಪದಿಯ ಮೊರೆ ಕೇಳಿ ದಿವ್ಯಾಂಬರವ ಕರುಣಿಸಿದೆ. ಕ್ಷಿತಿಜನಾಲಯದಿ ಬಳಲುವ ಬಾಲೆಯರ ದ್ವಾರಾವತಿಗೆ ಕರೆದೊಯ್ದು ಒಲಿದವರ ಪೋಷಿಸಿದೆ ಮಾರುತಿಯ ಕರದಿಂದ. ಬೃಹದ್ರಥನ ಕುವರ ಕೊಲಿಸಿ ಕ್ಷಿತಿಪರನ ಬಿಡಿಸಿ ಪಾಲಿಸಿದೆ ಕರುಣದಲ್ಲಿ. ಕುರುಪೃತನದೋಳು ಪಾಂಡವರ ಗೆಲ್ಲಿಸಿ ಕೀರ್ತಿಯ ಪಡೆದೆ ಶತಮೋಹನಾಸ್ತ್ರದಿಂದಲೇ ಗರ್ಭದೊಳಗೆ ಪೀಡಿತನಾದ ಶಿಶು ಪರೀಕ್ಷಿತನ ಸಂತೈಸಿದೆ ಶಿತಿಕಂಠಗೊಲಿದು ಸಾರಥಿಯಾಗಿ ಮುಪ್ಪುರದ ಸತಿಯರನ ಕೊಲಿಸಿ ಕ್ಷಿತ್ ಕೀರುತಿ ಇತ್ತೆ ಭಕ್ತನಿಗೆ ಮಿತಿಯುಂಟೆ ನಿನ್ನ ಕರುಣಕ್ಕೆ ದೇವವರ್ಯ. ಸಾಂಪ್ರತ ಬೇಡಿಕೊಂಬೆ ಭಿನ್ನಪ ಕೇಳಲ ಜಸ್ರ ಸಂಸ್ತುತಿಪ ಬಕುತನ ಮನೋರ್ಥವ ಪೂರೈಸು ಸುವ್ರತನಾಮ ಶ್ರೀ ಜಗನ್ನಾಥ ವಿಠಲ ಭಾಗವತ ಜನಪ್ರಿಯ ನೀನೇ ಗತಿಯಮಗೆ ಇಹ ಪರದಿ. ನೀ ಸಲಹಲಿನ್ನಾರು ಬಂದಡೈಸುವರು ಮೂರ್ಲೋಕದೊಳ ಹೊರಗಿ ಸಮಸ್ತ ದಿವೌಕಸರು ನಿನಗೆ ಸಮರ್ಪಕವಾದ ಕಾರ್ಯ ಮಹಾಸುಖದಿ ನಡೆಸುವರು. ಲಕ್ಷ್ಮೀದಾಸಿ ಎನಿಪಳು ನಿನ್ನ ಮನೆಯಲ್ಲಿ ದೇಶ ಕಾಲಾದಿಗಳು ನಿನಗಾವಾಸ ಯೋಗ್ಯ ಸ್ಥಾನವೆನಿಪವು. ಶ್ರೀಶ ಲೋಕತ್ರಯಕ್ಕೆ ಲೇಷಾಯಾಸವೆಂಬುದು ಕಾಣೇನೋ. ಕರುಣಾ ಸಮುದ್ರನೇ ಒಲಿದು ಎನ್ನಭಿಲಾಷೆ ಪೂರೈಸೆಂದು ವೇದವ್ಯಾಸ ಕೀಟಕ್ಕೆ ಒಲಿದು ಮಹಿ ಸಿಂಹಾಸನವೇರಿಸಿ ಮೆರೆಸಿದ ಪರಾಶರಾತ್ಮಜ ನಿನ್ನ ಬಣ್ಣಿಸೆ ನಾ ಸಮರ್ಥನೆ ಎಂದಿಗಾದರೂ ನೀ ಸುಲಭನೆಂದರಿದು ನಾ ಭಿನ್ನಯಿಸಿದೇನೋ. ಈ ರೀತಿಯಲ್ಲಿ ಸರ್ವ ಸುನೆಲೆಯ ಜಗನ್ನಾಥ ವಿಠಲ ಸುಲೇಸು ಲೇಸು ಮಾತುಗಳ್ಯಾಕೆ ಮನ್ಮನದಾಸೆಯ ಪೂರ್ತಿಯ ಮಾಡಿ ಎಮ್ಮನು ದಾಸಿಸದೆ ದಯದಿಂದ ನೋಳ್ಪೋದು.
ನಿಗಮ ತತಿಗಳಿಗೆ ವೇದ್ಯವಾದ ನಿನ್ನ ಅಗಣಿತ ಮಹಿಮೆ ಲಕುಮಿ ಬೊಮ್ಮ ಭವಾದಿಗಳು ತಾವರಿಯರು ಸಾಕಲ್ಯ ಮಂದ ಜೀವಿಗಳಿಗೆ ಗೋಚರಿಸುವುದೇ ನಿನ್ನ ರೂಪ ಭಗವಂತ ನೀನೆ ದಯಾಳು ಎಂದರಿದು ನಾ ಪೊಗಳಿದೇನೋ ಯಥಾಮತಿಯೊಳಗೆ ಲೇಷ ಬಗೆಯದಿಗೆನ್ನಪರಾಧ ಕೋಟಿಗಳನ್ನು. ಜಗತಿಪತಿ ತನ್ನ ಮಗುವಿನ ತೊದಲು ಮಾತುಗಳನ್ನೇ ಕೇಳಿ ತಾನಗುತ್ತಲಿ ಕಾಮಿತ ಬಗೆ ಬಗೆಯಿಂದ ಪೂರ್ತಿಸಿ ಮಿಗೆ ಹರುಷದಿ ಬಿಗಿದಪ್ಪಿ ಮೋದಿಪನಲ್ಲದೆ ಶಿಶುವಿನ ತೆಗೆದು ಬಿಸಟು ಮತ್ತೆ ಹಗೆಗೊಂಬನೇನೋ ತ್ರಯುಗನೇ ಬಿಡದೆ ಪಾಡಿ ಪೊಗಳುವ ದಾಸಗಿ ಬಗೆ ಬಡತನವ್ಯಾಕೋ ಸಂಸಾರದೊಳಗೆ ನಾಲ್ಮುಗನಯ್ಯ ಅರ್ಥ ಕಾಮದೊಳಗಿಪ್ಪ ಇರ್ವಗೆ ರೂಪ ಒಂದಾಗೆ ಅವ ಸಾಧ್ಯವು ಗಗನ ಪಾತಾಳ ವ್ಯಾಪ್ತ ರೂಪನೆ ಕರಮುಗಿವೆ ಗೋಚರಿಸೆಮ್ಮ. ದೃಗಯುಗಗಳಿಗಿಂದು ಯುಗಾವರ್ತ ಜಗನ್ನಾಥ ವಿಠಲ ನರಮೃಗನಾಗಿ ಸ್ತಂಭದಿಂದೊಡೆದು ಬಂದೊದಗಿದೆ. ಶ್ರೀನಿಧಿ ಪ್ರತಿದೇಹಗಳಲ್ಲಿ ಗತಿ ನೀನಲ್ಲದೆ ಯಮಗಾರಿಹ ಪರದಲ್ಲಿ ಆ ನಳಿನ ಭವ ಭವಾದ್ಯ ನಿಮಿಷರ ನಿಜಾನಂದ ವರಿತು ಫಲಗಳ ಕೊಡುಬಿ ಮಹಾನುಭಾವ ಎನ್ನ ಭೀಮಾತ ಸಲ್ಲಿಸುವುದೇನಚ್ಚರಿ ನಿನ್ನರಸಿ ಲಕುಮಿ ಕಡೆಗಾಣಳು. ಪರಮೈಶ್ವರ್ಯದ ಪ್ರಾಂತ ಚಿದಾನಂದಮಯನೆ ಪ್ರಣತರಾಧಿಕಾರಾನುಸಾರ ಸುಖಪಾನಿ ಪಾನೀಯದದಿಯೋಳು ಲೋಲ್ಯಾಡಿಸುತ್ತೀಹೆ ದಾನಿಗಳರಸ ಮನಾಧಿಕರಣಗಳ ಮಾನಿಗಳೊಡೆಯ ನೆನೆಸುವ ಮುಖ್ಯ ಪ್ರಾಣಪತಿಗೆ ನೂತನ ವಿಜ್ಞಾಪನವೇನೆಂಟನು ದಿನದಲ್ಲಿ ಮಾಳ್ಪೋದು ಮಾನವ ಗುರು ಜಗನ್ನಾಥ ವಿಠಲ ಕರುಣಾನಿಧೆ ಸರ್ವರ ಸುಲಭ ನೀನಲ್ಲದೆ. ಚಟುಲ ಕಾರ್ಯಗಳ ಸಂಘಟನೆ ಮಾಡಿಸುವಿ ನಿಷ್ಕುಟಿಲ ಜಗನ್ನಾಥ ವಿಠಲ ದೇವೋತ್ತಮ. ಚಟುಲ ಕಾರ್ಯಗಳ ಸಂಘಟನೆ ಮಾಡಿಸುವಿ ನಿಷ್ಕುಟಿಲ ಜಗನ್ನಾಥ ವಿಠಲ ದೇವೋತ್ತಮ. ಹರೇ ಶ್ರೀನಿವಾಸ.